ಪ್ರತಿಯೊಂದು ಮನೆಯಲ್ಲಿ ವಿಷದಿಂದ ಕೂಡಿರದ ವಿಷಮುಕ್ತವಾದಂತಹ ವಸ್ತುಗಳು ನಮಗೆ ಸಿಗಬೇಕು. ನಾವು ಆ ವಸ್ತುಗಳನ್ನು ಸೇವಿಸಿ ಯಾವುದೇ ಕಾಯಿಲೆ ಬರದಂತೆ ಒಳ್ಳೆಯ ಜೀವನ ನಮ್ಮ ಲೈಫಲ್ಲಿ ಅಳವಡಿಸಿಕೊಳ್ಳಬೇಕನ್ನೋ ಉದ್ದೇಶ. ಅದಕ್ಕೋಸ್ಕರ ವಿಷಯ ತುಂಬಾ ಉದ್ದೇಶದಿಂದ ಬೆಳೆಸಿದ್ವಿ. ಅದು ಹೆಮ್ಮರವಾಗಿ ಬೆಳೆದಿದೆ ರಾಷ್ಟ್ರ ರಾಜ್ಯಾದ್ಯಂತ. ಅದೇ shankarpura ಮಲ್ಲಿಗೆ. ಮಲ್ಲಿಗೆಯಲ್ಲಿ ಸಾಧಾರಣ ಹನ್ನೆರಡು ವೆರೈಟೀಸ್ ಮಲ್ಲಿಗೆ ನಮ್ಮಲ್ಲಿದೆ. ಮುಖ್ಯವಾಗಿ ಇದು ಒಂದು ಮಲ್ಲಿಗೆ, ಬಾಂಬೆ ಮಲ್ಲಿಗೆ ಅಂತ ಕರೀತಾರೆ ಇದಕ್ಕೆ. ಮಾಡ್ಬೋದಾ? ಹಾ, ಎಲ್ಲ ಮಕ್ಕಳಿಗೆ ಪಾಸ್ ಮಾಡಿದ. ಅದೇ ರೀತಿ ಇಲ್ಲಿ ಒಂದು ಡಾರ್ಫ್ ಅಡಿಕೆ ಗಿಡ ಕಾಣ್ತಾ ಇದೆ. ಎಲ್ಲೂ ಯಾರು ತಾರಸಿಯಲ್ಲಿ ಅಡಿಕೆ ಗಿಡ ಹಾಗೂ ತೆಂಗಿನ ಗಿಡ ಬೆಳೆಸಿದ್ದು ಹಿಸ್ಟ್ರಿಯಲ್ಲಿ ಇಲ್ಲ. ಅದೇ ನಾವು ಬೆಳೆಸಿದ್ದೇವೆ. ಮಲ್ಬೆರಿ ಇದು ಕೆಂಪು ಕಾಯಿ ಕಾಣ್ತದಲ್ಲ? ಹಾ. ಯಾವುದೇ ಗಿಡ, ಹಣ್ಣು ಹಂಪಲು, ಸಸ್ಯಗಳನ್ನು ಮುಟ್ಲಿಕ್ಕಿಲ್ಲ, ಎಲೆಗಳನ್ನು ಕೀಳುವುದಕ್ಕಿಲ್ಲ ಅವಕಾಶ.
ಮೆಲ್ಲ.
ಅತ್ಯವಶ್ಯಕ. ಇನ್ನು ಮುಂದಿನ ಪೀಳಿಗೆಗೆ ಕೃಷಿಯ ಬಗ್ಗೆ ಒಂದು ಮಾಹಿತಿ ಇಲ್ಲ. ಹತ್ತರಿಂದ ಹದಿನೈದು ವರ್ಷದಲ್ಲಿ ನಾವು ಒಂದು ಅನ್ನಕ್ಕಾಗಿ ಎಲ್ಲೆಲ್ಲಿ ಹೋಗಿ ಲೈನ್ ಸಮಯ ಬಂದೇ ಬರ್ತದೆ. ಯಾಕಂದ್ರೆ ಇವತ್ತು ವಿದ್ಯೆ ಪ್ರತಿಯೊಬ್ಬ ಬರ್ತದೆ, ಡಿಗ್ರಿ ಪ್ರತಿಯೊಬ್ಬ ಬರ್ತದೆ, ದುಡ್ಡು ಕೋಟಿಗಟ್ಟಲೆ ಪ್ರತಿಯೊಬ್ಬ ಬರ್ತದೆ, ಅನ್ನಕ್ಕೆ ಸ್ಟೋರೇಜ್ ಎಲ್ಲಿಲ್ಲ. ಅದು ಉಳಿಬೇಕಂತ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ ನಾವು. ಅದೇ ರೀತಿ ಕ್ಯಾನ್ಸರ್ನಿಂದ ಬಳಲ್- ಬಳಲ್ತಾ ಇದ್ದಾರೆ, ಇದು ಸತ್ಯ. ಅದೇ ರೀತಿ ಮುಖ್ಯವಾಗಿ ಸ್ತ್ರೀಯರು, ಮಹಿಳೆಯರು ಕೆಲವೊಂದು ಶಾರೀರಿಕ ತೊಂದರೆಯಿಂದ ಬಳಲ್ತಾ ಇದ್ದಾರೆ, ಆ, ಗರ್ಭಕೋಶದ ಸಮಸ್ಯೆಗಳು ಅಥವಾ ಬನ್ನಿ.
ಕೊಯ್ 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 ಕೊಯ್
ಅಜೋಲ ಅಂದ್ರೆ ಅದನ್ನು ಜಲಸಸ್ಯ. ಇದು ಒಂದು ದೊಡ್ಡ ಸಸ್ಯ, ಇದರಲ್ಲಿ ಬೇರೆ ಇದನ್ನು ತಿನ್ನಿಸಿ ದನಗಳಿಗೆ, ಕೋಳಿಗಳಿಗೆ ಬೇಕಾದಷ್ಟು ಹಣ್ಣು ಲಭ್ಯವಾಗ್ತದೆ. ತುಂಬಾ ಸಿಹಿಯಾದಂತ ಒಂದು ಪೇರಳೆ. ಕಚ್ಚುದಿಲ್ಲ, ಕಚ್ಚುದಿಲ್ಲ, ಕಚ್ಚುದಿಲ್ಲ.
ನೋಡಿ, ಮಗು ಹಿಡಿದಾಗೆ ಹಿಡೀರಿ. ಆಸೆಯಿಂದ ಹಿಡೀರಿ, ಆಸೆ ಮಾಡಿ ಹಿಡೀರಿ, ಕೆಳಗೆ ಹಾಕ್ಬಿಡಿ.
ಇವುಗಳೆಲ್ಲ ಸಾಕುವುದರಿಂದ ಮನೆಯಲ್ಲಿ ತುಂಬಾ ಒಂದು ಶಾಂತಿಯ ಸೈಲೆಂಟ್ ಮನಸ್ಸು ಉದ್ಭವ ಆಗ್ತದೆ. ಯಾವುದೇ ರೀತಿಯ ತೊಂದರೆಗಳಾಗುವುದಿಲ್ಲ. ತುಂಬಾ ಅತಿಥಿಗಳು ನಮ್ಮ ಮನೆಯಲ್ಲಿ ಇವೆ. ಭಾರತದಲ್ಲಿ ಕೆಲವೊಂದು ಪ್ರಾಣಿ ಪಕ್ಷಿಗಳ ಬಗ್ಗೆ ಏನನ್ನ
ತುಂಬ ಒಳ್ಳೆ ಇತ್ತು.
ಹಾ
ಮತ್ತೆ ಯಾವುದು ಪ್ಲಾಂಟ್ ಅನ್ನು ನೋಡ್ಲಿಲ್ಲ, ಇವತ್ತು ನೋಡಿದೆ.
ಹಾ ಹಾ
ಮತ್ತೆ ಇದು ಮೀನದಕ್ಕೆಲ್ಲ ಒಳ್ಳೆದು.
ಮಿಯಾಜಾಕಿ, ಹೌದು. ಅದು ನಿಮ್ಮ ನಶೀಬಲ್ಲಿ ಎರಡು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಬೆಲೆ ಬಾಳುವಂತ ಜಪಾನಿಗೆ ಹೋಗದೆ shankarpuraದಲ್ಲಿ ನೋಡುವಂತ ಅನುಭವವಾಯಿತು ಅಲ್ವಾ? ಹೌದು, ಓಕೆ.
ಈಗ ಬಂದದ್ದು ಅದೇ ಖುಷಿ ಆಯ್ತು ನೋಡಿ.
ಹಾ ಹಾ
ಇಷ್ಟು ಪ್ಲಾಂಟ್ಸ್ ನಾನು ಇವತ್ತಿಗೆ ನಾನು ನೋಡಲಿಲ್ಲ ಈ ರೀತಿ ವಿಧದ ಯಾವತ್ತೂ ನೋಡಿರಲಿಲ್ಲ.
ಹಾ ಹಾ ಹಾ
ಒಂಥರ ಹೆದರಿಕೆ ಕೂಡ ಆಯ್ತು, ಹೀಗೆ ಹೇಗೆ ಆಯ್ತು ಇಷ್ಟು ಪ್ಲಾಂಟ್ ಅಂತ.
ಹಾ ಹಾ
ಮತ್ತೆ ಖುಷಿ ಕೂಡ ಆಯ್ತು, ನಿಮ್ಮಂತ shankarpuraದಲ್ಲಿ ಕೃಷಿ ಇದ್ದಾರೆ ಅಂತ ನಂಗೆ ಖುಷಿ ಆಗ್ತಾ ಉಂಟು ಇದನ್ನು ನೋಡಿ.
ಹಾ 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 ಓಕೆ, ಧನ್ಯವಾದಗಳು, ಧನ್ಯವಾದಗಳು. ಬೇರೆ? ಹಾ, ಹೇಳಿ, ಕೇಳಿ.
ಆ, ನಾನು ಇಲ್ಲಿ ಎರಡನೇ ಸಲ ಬಂದದ್ದು.
ಹಾ,
ಆ, ನಮ್ಮ ಆಚೆ ಎಲ್ಲ ಮನೆಯಲ್ಲಿ ಎಲ್ಲ ಸೆಕೆ ಆಗ್ತದೆ, ಇಲ್ಲಿ ಬಂದು ತುಂಬಾ ತಂಪಿರ್ತದೆ.
Very good.
ಆ, ಮತ್ತೆ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಉಂಟು, ಅಂದ್ರೆ ಗಿಡಗಳೆಲ್ಲ ತುಂಬಾ.
ಹ್ಮ್
ಆ, ಮತ್ತೆ ಬೇರೆ ಬೇರೆ ನಮೂನಿ ನಮೂನಿಯದೆಲ್ಲ ಫ್ರೂಟ್ಸ್ ಉಂಟು.
ಹ್ಮ್
ಆ, ಮತ್ತೆ ಅದೊಂದು ಎಂತ ಚೆರ್ರಿ ಕೊಟ್ರಲ್ಲ, ತುಂಬಾ ಸಿಹಿ ಇತ್ತು.
ಹ್ಮ್ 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 ಓಕೆ.
ಮತ್ತೆ ಹೋದ ವರ್ಷ ಅಂದ್ರೆ ಒಂದು ಜೇನುತುಪ್ಪ ಕೊಟ್ಟಿದ್ರಿ ನೀವು, ಅದನ್ನೆಲ್ಲ ತಿಂದಿದ್ವಿ, ತುಂಬಾ ಟೇಸ್ಟ್ ಇತ್ತು ಅಷ್ಟೇ.
ಹ್ಮ್ ಹ್ಮ್ ಓಕೆ.
ನನ್ನ ಹೆಸರು ಸುನೀತಾ ಲೀನಾ ಡಿಸೋಜ. ನಾನು ಸೈಂಟ್ ಜಾನ್ಸ್ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದೇನೆ. ಇಂದು ನಮ್ಮ ಪರೀಕ್ಷೆಗಳೆಲ್ಲ ಮುಗಿದು ನಾವು ಒಂದೊಂದು ಒಂದೊಂದು ದಿನ ಒಂದೊಂದು ರೀತಿಯ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೊಂದಿಗೆ ನಾವು ನಾಲ್ಕು ಮಂದಿ ಶಿಕ್ಷಕರು ನಮ್ಮದೇ ಊರಿನ ಕೃಷಿಕರಾದ ಶ್ರೀಯುತ Joseph Lobo ಇವರ ಮನೆಗೆ ನಾವು ಭೇಟಿ ನೀಡಲು ಬಂದೆವು. ಹಾಗೆ shankarpura ಶಾಲೆಯಿಂದ ನಡ್ಕೊಂಡು ಬರ್ತಾ ಇದ್ದೆವು. ಬಿಸಿಲಿತ್ತು ತುಂಬಾ. ಆದ್ರೆ ಇಲ್ಲಿ ಅವರ ಮನೆಯ ಒಂದು ಗೇಟ್ ನಂತರ ಎಂಟರ್ ಆದ ನಂತರ ಒಂದು ಸಣ್ಣ ರಾಷ್ಟ್ರೀಯ ಉದ್ಯಾನವನಕ್ಕೆ ಬಂದಾಗ ಆಯ್ತು. ಟ್ಯಾರಸ್ನಲ್ಲಿ ಇಷ್ಟೊಂದು ಗಿಡಗಳನ್ನು ಇಡಬಹುದಾ ಅಥವಾ ಬೆಳೆಸಬಹುದಾ ಅಂತ ನಮ್ಗೆ ಆಶ್ಚರ್ಯ ಆಗಿದೆ. ಮಾತ್ರವಲ್ಲ, ಅವರದ್ದು ಮನೆಯ ಸುತ್ತಮುತ್ತ ಒಂದು ಒಂದು ಐದು ಒಂದು ಸೆನ್ಸ್ ಜಾಗ ಅಥವಾ ಎಂತ ಜೀರೋ ಪಾಯಿಂಟ್ ಪಾಯಿಂಟ್ ಜಾಗನೂ ಕೂಡ ಅವರು ವೇಸ್ಟ್ ಮಾಡದೆ ಎಲ್ಲ ಗಿಡಗಳನ್ನು ಬೆಳೆಸಿದ್ದಾರೆ. ಹಾಗೆ ಮಕ್ಕಳು ಹೇಳಿದ ಹಾಗೆ ತುಂಬಾ ತಂಪಂತ ಅನಿಸಿತು ಮನೆ. ಎಲ್ಲ ಫ್ರೂಟ್ಸ್ ಗಿಡಗಳನ್ನು ನೋಡಿ ಹಾಗೂ ನಾವು ಹೆಸರೇ ಕೇಳದ ಗಿಡಗಳನ್ನೆಲ್ಲ ನೋಡಿ, ಫ್ರೂಟ್ಸ್ಗಳನ್ನು ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಅವರು ತುಂಬಾ ಉತ್ತಮವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವ ಪ್ರಶ್ನೆಗಳನ್ನು ಕೇಳಿದ್ರು ಅಥವಾ ಎಲ್ಲಾ ಗಿಡಗಳ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿ ಇದೆ. ಅವರ ಮಾಹಿತಿಯನ್ನು ಕೇಳಿ ಸಹ ನಮಗೆ ತುಂಬಾ ಖುಷಿ ಆಯ್ತು. ಹಾಗೆ ಇವರು ಇವರು ಇನ್ನೂ ಸಹ ತುಂಬಾ ಪ್ರಸಿದ್ಧರಾಗ್ಲಿ. ಅವರ ಇಂಗ್ಲಿಷ್ ಪೇಪರ್ನಲ್ಲಿ ಫೋಟೋ ನೋಡಿ ನಮ್ಗೆ ಆ ದಿವಸ ತುಂಬಾ ಖುಷಿಯಾಗಿತ್ತು. ನಾವೆಲ್ಲರೂ ಸ್ಟೇಟಸ್ ನಲ್ಲಿ ಹಾಕಿದ್ದೆವು. ಹಾಗೆ ಇವರು ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಹೇಳಿ ನಮ್ಮ ಶಾಲೆಯ ಪರವಾಗಿ ನಾನು ಆಶಿಸ್ತೇನೆ ಹಾಗೂ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. Thank you.
ಹೆಸರು ಶಶಿಕಲಾ, ನಾನು ಸೇಂಟ್ ಜೋನ್ ಪ್ರೌಢಶಾಲೆ shankarpura ಇಲ್ಲಿಯ ಶಿಕ್ಷಕಿ. ಇಂದು ನಮ್ಮ ಇಂದು ನಮ್ಮ ಮಕ್ಕಳಿಗೆ ಒಂದು ಸುದಿನವೇ ಅಂತ ಹೇಳ್ಬೋದು. ಇವತ್ತು Joseph Lobo ಅವರ ಮನೆಗೆ ಬಂದು ಅವರ ಅವರೊಬ್ಬ ಶ್ರೇಷ್ಠ ಕೃಷಿಕ, ಅವರ ಒಂದು ತೋಟಕ್ಕೆ ನಾವು ಮಕ್ಕಳನ್ನ ಕರ್ಕೊಂಡು ಬಂದಿದ್ದೇವೆ. ಅತೀವ ಸಂತಸದಾಯಕವಾದಂತಹ ಸಮಯವನ್ನ ಇಲ್ಲಿ ಉಪಯೋಗಿಸಿದಂತಹ ಸಮಯವೂ ಸಹ ಬಹು ಅಮೂಲ್ಯವಾದುದು, ಹಾಗೆ ಉತ್ತಮವಾದುದು. ಎಷ್ಟು ರೀತಿಯ ವೆರೈಟಿ ಆದಂತಹ ನಾವು ನೋಡಲೇ ಇಲ್ಲ ಅಥವಾ ಹೆಸರು ಸಹ ಕೇಳಲಿಲ್ಲ ಅಂತಹ ಗಿಡಗಳನ್ನೆಲ್ಲ ನೋಡಿ ಆನಂದಿಸಿದೆವು. ಮಕ್ಕಳಂತೂ ತುಂಬಾ ಚೆನ್ನಾಗಿ ಅದನ್ನ ಎಂಜಾಯ್ ಮಾಡಿದ್ರು. ಹಾಗೆ ಒಂದು ಪಕ್ಷಿಗಳನ್ನ ಇಟ್ಕೊಂಡು ನಿಜವಾದ ಒಂದು ಸ್ಪರ್ಶ ಸುಖವನ್ನೇ ಅವರು ಅನುಭವಿಸಿದ್ರು. ಹಾಗೆ ಇಲ್ಲಿಯ ವಾತಾವರಣ ಆಗಿರ್ಬೋದು, ಹಾಗೆ ಅವರ ಒಂದು ಮಾಹಿತಿ ಅಂತೂ ಅದು ಅದ್ಭುತವೇ. ನಾವು ಕೇಳರಿಯದಂತಹ ನಮ್ಮ ನಮ್ಮ ಮನೆಯ ಬಾಗಿಲಲ್ಲಿರುವಂತಹ ಜೇನುಗೂಡು ಅಥವಾ ಜೇನುಹುಳ ಬಂದಾಗ ನಾವು ಎಷ್ಟು ಹೆದರ್ತೇವೆ ಅಥವಾ ಅವುಗಳನ್ನು ಓಡಿಸುವಂತಹದ್ದು, ನಾವು ಅದರ ಬಗ್ಗೆ ಒಂಥರ ನೆಗ್ಲೆಕ್ಟ್ ಮಾಡುವಂತಹದ್ದು, ಇದನ್ನೆಲ್ಲ ನಾವು ಮಾಡ್ತೇವೆ. ಆದ್ರೆ ಇಲ್ಲಿ ಬಂದು ಅದರ ಒಂದು ವಿಶೇಷತೆಯನ್ನು ಎಷ್ಟು ಸಂಪೂರ್ಣ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಹಾಗೆ ನಮ್ಮ ಮಕ್ಕಳಿಗೂ ಸಹ ನಮ್ಮ ಮಕ್ಕಳ ವತಿಯಿಂದ ಅವರ ಹೊಟ್ಟೆ ತಣ್ಣಗಿರಲಿ ಅಂತ ಹೇಳಿ ತಂಪು ಪಾನೀಯವನ್ನು ಸಹ ಕೊಟ್ಟಿದ್ದೀರಿ. ಅದಕ್ಕೂ ಸಹ ಸಪೋರ್ಟ್ ಮಾಡಿದಂತಹ ಅವರ ಹೆಂಡತಿಗೂ ಹಾಗೂ ಅವರ ಮಾಮಿಯವರಿಗೆ.